ವಾವ್, ಹೆಂಗ್ ಬರ್ತಿದೆ ಹುಲಿ ಥರ ನಡ್ಕೊಂಡ್ ಬರ್ತಿದೆ ವಿಶ್ವ.
ಕಲಂದರ್ ಕಮ್ಯುನಿಟಿಯಿಂದ ರೆಸ್ಕ್ಯೂ ಮಾಡಿರೋದೇ ನೈಂಟಿ ಪರ್ಸೆಂಟ್ ಇರೋದು. ಅಂದರೆ ಒಂದು ಸ್ವಲ್ಪ ಬೇರೆ ಪ್ರಾಣಿ ಕಂಪೇರ್ ಮಾಡಿದ್ರೆ ತುಂಬ ಅಸಹ್ಯವಾಗಿ ಸಾಯಿಸ್ಬಿಡುತ್ತೆ. ಈಗ ಆನೆ ತುಳಿದ್ರೆ ಒಂದ್ಸರಿ ತುಳಿದ್ರೆ ಸತ್ತೋಗ್ಬಿಡ್ತಾರೆ, ಅಟ್ಯಾಕ್ ಮಾಡೋದಲ್ಲ. ಅದು ಹೋಗೋ ದಾರಿಲಿ ಏನಾದ್ರು ಅಡ್ಡ ಬಂದರೆ ಅದ್ರ ರಕ್ಷಣೆಗೋಸ್ಕರ, ಅದ್ರ ಪ್ರೊಟೆಕ್ಷನ್ಗೋಸ್ಕರ ಮಾಡುತ್ತೆ. ಮತ್ತು ಯಾವಾಗ ನಾವು ಅದ್ರ ಮೇಲೆ ಓಡಿಸ್ಬೇಕು ಅಂತ ಟ್ರೈ ಮಾಡ್ತೀವಿ,
ಹೌದು ಸರ್, ಅಷ್ಟು ಶಾರ್ಪ್ ಇರುತ್ತಾ ಕರಡಿ ಉಗುರು
ತುಂಬ ಶಾರ್ಪ್ ಇರುತ್ತೆ.
ಹುಲಿ ಉಗುರಕ್ಕಿಂತ?
ಈ ನೆಲನೇ ಅಗಿತಾ ಇರುತ್ತೆ ಅದ್ರದ್ದೆಲ್ಲ. ಈ ಮೌತ್ ಪಾರ್ಟ್ ಎಲ್ಲ ಸೂಟೇಬಲ್ ಇದಕ್ಕೆ ತಕ್ಕನಂಗಿರುತ್ತೆ. ಲೈಕ್ ಅದು ಸಕ್ ಮಾಡಿ ಆ ಟರ್ಮೆಟ್ಸ್ನೆಲ್ಲ ತಿನ್ನಂಗಿರುತ್ತೆ. ಸೊ ಒಂದು ಅರವತ್ತು ಕರಡಿಗಳಿದ್ದಾವೆ. ಸುಮಾರು ಒಂದು seven to eight species of bears ಇರ್ತವೆ. ಈ ನೆಲನೇ ಅಗಿತಾ ಇರುತ್ತೆ ಅದ್ರದ್ದೆಲ್ಲ. ಈ ಮೌತ್ ಪಾರ್ಟ್ ಎಲ್ಲ ಸೂಟೇಬಲ್ ಇದಕ್ಕೆ ತಕ್ಕನಂಗಿರುತ್ತೆ. ಲೈಕ್ ಅದು ಸಕ್ ಮಾಡಿ ಆ ಟರ್ಮೆಟ್ಸ್ನೆಲ್ಲ ತಿನ್ನಂಗಿರುತ್ತೆ. ಸೊ ಕರಡಿ ಸಫಾರಿ ಇದೊಂದು ಸುಮಾರು ಒಂದು ಇಪ್ಪತ್ತು ಎಕ್ಟ್ರಲ್ಲಿದೆ.
ಓಕೆ. ಹ್ಮ್ ಹ್ಮ್
ಸೊ ಸುಮಾರು ಈ ಹಿಂದೆ ಈ ಮದಾರಿಸ್ ಕರಡಿ ಕುಣಿತ ಎಲ್ಲ ಮಾಡ್ಸಕ್ಕೆ ಬರಲ್ಲ, ಕಲಂದರ್ ಕಮ್ಯುನಿಟಿ ಅಂತ.
ಗೊತ್ತಾಯ್ತು, ಊರಿಗೆಲ್ಲ ಬರೋರೆಲ್ಲ.
ಹಾಂ, ಅವ್ರಿಗೆಲ್ಲ ಬರೋರು ಕೂದಲೆಲ್ಲ ಹಿಡ್ಕೊಂಡು. ಸೊ ಆಮೇಲೆ ಯಾವಾಗ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಜಾರಿಗೆ ಬಂತು, ಅವಾಗಿಂದ ಅವ್ರ ಕಡೆಯಿಂದ ಎಲ್ಲರ ಕಡೆಯಿಂದ ರೆಸ್ಕ್ಯೂ ಮಾಡಿಬಿಟ್ಟು ಇಲ್ಲಿ ಸುಮಾರು ಒಂದು ನೂರು ಮೇಲೆ ಅವಾಗ ಎಲ್ಲ ರೆಸ್ಕ್ಯೂ ಮಾಡಿ ತಂದು ಇಟ್ಟಿದ್ರು. ಎಸ್ ಒ ಎಸ್ ಅಂತ ಒಂದು ಎನ್ ಜಿ ಒ ಅದ್ರದ್ದು ಹೆಲ್ತು ಮತ್ತು ಫೀಡಿಂಗ್ದೆಲ್ಲ ನೋಡ್ಕೊಳುತ್ತೆ. ಸೊ ಈ ಏರಿಯಾ ಮೇಂಟೆನೆನ್ಸ್ ಎಲ್ಲ ನಾವು ನಿರ್ವಹಣೆ ಮಾಡ್ತೀವಿ. ಸೊ ಇದರಲ್ಲಿ ಇವಾಗ ಪ್ರೆಸೆಂಟ್, ಯಾಕಂದರೆ ಅವಾಗ ರೆಸ್ಕ್ಯೂ ಮಾಡೋದು ತುಂಬ because of age ಫ್ಯಾಕ್ಟ್ರಿಂದ ತುಂಬ ಕರಡಿಗಳು ಸತ್ತೋಗ್ತಾ ಬಂದವು. ಇವಾಗ ಒಂದು ಅರವತ್ತು ಕರಡಿಗಳಿದ್ದಾವೆ.
ಓಕೆ, ಎಲ್ಲ ರೆಸ್ಕ್ಯೂ ಮಾಡಿರೋದೆ?
ಹೌದು ಹೌದು, ಎಲ್ಲ ರೆಸ್ಕ್ಯೂ ಮಾಡಿರೋದೇ. ಒಂದೆರಡು ಅಂದರೆ ರೆಸ್ಕ್ಯೂ ಅಂದರೆ ಕಲಂದರ್ ಕಮ್ಯುನಿಟಿಯಿಂದ ರೆಸ್ಕ್ಯೂ ಮಾಡಿರೋದೇ ನೈಂಟಿ ಪರ್ಸೆಂಟ್ ಇರೋದು. ಇತ್ತೀಚೆಗೆ ಕಾಡಲ್ಲಿ ರೆಸ್ಕ್ಯೂ ಮಾಡಿರೋದು ಒಂದು ಎರಡು ಇದೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಉಳಿದಿದ್ದೆಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಕಲಂದರ್ ಕಮ್ಯುನಿಟಿಯಿಂದ ರೆಸ್ಕ್ಯೂ ಮಾಡಿರೋ ಕರಡಿಗಳೇನೆ.
ಹ್ಮ್ ಹ್ಮ್
ಸೊ ಅವರು ಏನು ಇವಾಗ ನಮ್ಮಲ್ಲಿ ಇಲ್ಲಿ ಅನಿಮಲ್ ಕೀಪರ್ಸ್ ಎಸ್ ವೈಸ್ ಅವರು ಅವ್ರ ಜೊತೆ ಇದ್ದಾರಲ್ಲ, ಅನಿಮಲ್ ಕೀಪರ್ಸ್ ಎಲ್ಲ ಲೈಕ್ ಆ ಕಮ್ಯುನಿಟಿ ಅವ್ರಿಗೆ ಅವ್ರಿಗೆ ಲೈವ್ಲಿಹುಡ್ಗೋಸ್ಕರ ಅವ್ರನ್ನೇ ಅನಿಮಲ್ ಕೀಪರ್ನಾಗಿ ಮಾಡಿದ್ವಿ. They are very expert ಕರಡಿನಲ್ಲಿ.
okay.
ಅವರು ಸೇಮ್ ನಮಗೆ ನಾವು ಬೇರೆ ಹೆಂಗೆ ಝೂ ಅಲ್ಲೆಲ್ಲ ಫೀಡ್ ಮಾಡ್ತೀವಲ್ಲ, ಅದೇ ರೀತಿ ಅಲ್ಲಿ ಹೋಲ್ಡಿಂಗ್ ಹೌಸಿಗೆ ಬರ್ತವೆ.
ಹ್ಮ್
ಅಲ್ಲಿ ಫೀಡು ರಾಗಿ ಫ್ರೂಟ್ಸು ಮತ್ತು ಈ ರಾಗಿದು ಗಂಜಿ ಥರ ಮಾಡ್ತಾರೆ, ಅದು ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಆಲ್ಮೋಸ್ಟ್ ಇದು ನ್ಯಾ ಇದೆಲ್ಲ ನ್ಯಾಚುರಲ್ ಫಾರೆಸ್ಟ್ ಇರೋದ್ರಿಂದ ಒಂದು ಇಪ್ಪತ್ತು ಹೆಕ್ಟ್ರಲ್ಲಿ ಇವನ್ ಟರ್ಮೈಟ್ಸ್ ಅವು ಸಿಗ್ತಾ ಇರುತ್ತೆ, ತಿಂತಾ ಇರುತ್ತೆ.
ಸರ್, ಹೇಗೆ ಸರ್ ಕರಡಿ ಬಿಹೇವಿಯರ್ಸ್ ಎಲ್ಲ?
ಬಿಹೇವಿಯರ್ ಸಿ ಆ್ಯಕ್ಚುಲಿ ವೈಲ್ಡಲ್ಲಿ ಮತ್ತು ಇಲ್ಲಿ ಕ್ಯಾಪ್ಟಿವಿಟಿಯಲ್ಲಿರೋಕ್ಕೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಸ್ಪೆಷಲಿ ಇವು ಅವರು ಕಲಂದರ್ ಕಮ್ಯುನಿಟಿಯವರು ಅವರೇ ಸಾಕಿ ಇರೋದ್ರಿಂದ ಒಂದು ಸ್ವಲ್ಪ ಅದೇ ಬಿಹೇವಿಯರ್, ಸ್ಟೀರಿಯೋಟಿಪಿಕ್ ಬಿಹೇವಿಯರ್ ಏನಿರುತ್ತೆ ಅದಿರುತ್ತೆ. ಈ ಥರ ಇವಾಗೆಲ್ಲ ಕಂಟಿನ್ಯೂಸ್ ನೋಡ್ತಾ ಇದ್ದರೆ ಲೈಕ್ ಅದು ಮೋಸ್ಟ್ ಆಫ್ the times ಹೊರಗಡೆ ಬಿಟ್ಟಾಗ ಏನು ಫೀಡ್ ಮಾಡಿದಾಗ ಈ ನೆಲನೇ ಅಗಿತಾ ಇರುತ್ತೆ ಅದ್ರದ್ದೆಲ್ಲ. ಈ ಮೌತ್ ಪಾರ್ಟ್ ಎಲ್ಲ ಸೂಟೇಬಲ್ ಇದಕ್ಕೆ ತಕ್ಕನಂಗಿರುತ್ತೆ. ಲೈಕ್ ಅದು ಸಕ್ ಮಾಡಿ ಆ ಟರ್ಮೆಟ್ಸ್ನೆಲ್ಲ ತಿನ್ನಂಗಿರುತ್ತೆ. ಸೊ ಆ ಡೇ ಟೈಮೆಲ್ಲ ಆಲ್ಮೋಸ್ಟ್ ಆ ಥರ ಈ ಅದು ಆ್ಯಕ್ಟಿವಿಟಿನೇ ಅದು, ನೆಲ ಎಲ್ಲ ಫುಲ್ ಅಗೀತಾ ಇರೋದು ಉಗುರಲ್ಲೆಲ್ಲ. ಆಮೇಲೆ ಏನಾದ್ರು ಟರ್ಮೈಟ್ಸ್ ಏನಾದರೂ ಈ ಗೂಡು ಏನಾರು ಇದ್ದರೆ ಅದನ್ನೇ ಸಕ್ ಮಾಡೋದು, ಅದೆಲ್ಲ ತಿನ್ನೋದೆಲ್ಲ ಮಾಡ್ತಾ ಇರುತ್ತೆ ಈ ಟೈಮಲ್ಲಿ. ಅದರ್ವೈಸ್ ಸಾಯಂಕಾಲ ಮಾಮೂಲಿ ಅದು ಆ ಟೈಮ್ ಆದರೆ ಅದಕ್ಕೆ ಗೊತ್ತಾಗುತ್ತೆ. ಒಂದು ಮೂರು ನಾಲ್ಕು ಗಂಟೆಗೆ ವಾಪಸ್ ಹೋಲ್ಡಿಂಗ್ ಹೌಸ್ ಕಡೆ ಹೋಗ್ತವೆ. ಅಲ್ಲಿ ಇವರೆಲ್ಲ ಏನು ಫೀಡ್ ಪ್ರಿಪೇರ್ ಮಾಡ್ತಾರೆ, ಆ ಫೀಡ್ ಕೊಡ್ತಾರೆ. ಫೀಡ್ ಕೊಟ್ಟು ಮಾಮೂಲಿ ವಾಪಸ್ ಮತ್ತೆ ಹೊರಗಡೆನೇ ಬರ್ತವೆ ಅವು.
ಓಕೆ. ಇವಾಗ ಕರಡಿ ಸಾಮಾನ್ಯವಾಗಿ ಜಾಸ್ತಿ ಮನುಷ್ಯರನ್ನ ಅಟ್ಯಾಕ್ ಮಾಡುತ್ತೆ ಅಲ್ವಾ? ಕಾಡು ಅಂಚಿನಲ್ಲಿ ಜನಗಳನ್ನೆಲ್ಲ ಕೇಳ್ತಾ ಇರ್ತೀವಿ ಮಲೆನಾಡು ಭಾಗದಲ್ಲಿ, ಕರಡಿ ಬಂದು ಅಟ್ಯಾಕ್ ಮಾಡುತ್ತೆ ಅಂತ.
ಈಗ ಅವೇ ಅಟ್ಯಾಕ್ ಮಾಡುತ್ತೆ ಅಂದರೆ ಲೈಕ್ ಯಾವಾಗ
ಅದು ಕಚ್ಚುತ್ತಾ ಅಥವಾ ಅದು ಯಾಕೆಂದ್ರೆ ಸಸ್ಯಾಹಾರಿ ತಾನೆ ಕರಡಿ?
ಕಚ್
ಮಾಂಸಾಹಾರಿನಾ?
ಓಮ್ನಿವರಸ್ ಅಂತಾರೆ, ಮಿಶ್ರಾಹಾರಿ ಅಂತ ಇರುತ್ತೆ.
ಓ, ಮಿಶ್ರಾಹಾರಿ. ಓಕೆ ಓಕೆ. ಹಾಂ ಹಾಂ.
ಸೊ ಇವಾಗ ಟರ್ಮೆಟ್ ಎಲ್ಲ ಇದೇ ಆಗುತ್ತಲ್ಲ, ಹುಳಗಳೆಲ್ಲ ತಿನ್ನೋದ್ರಿಂದ ಮೊಟ್ಟೆ ಇದೇನಂತೆ.
ಹ್ಞೂ
ಆಮೇಲೆ ಇವನ್ ಒಂದೊಂದು ಸರಿ ಡೆಡ್ ಏನಾದರೂ ಇದ್ದರೆ ಸ್ಕಿನ್ ಕಾಡು ಪ್ರಾಣಿದು ಅದನ್ನು ತಿನ್ನುತ್ತೆ.
ಹ್ಞೂ
ಸೊ ಹಾಗಾಗಿ ಮಿಶ್ರಾಹಾರಿ ಅಂತ ಹೇಳ್ಬೋದು ಇದನ್ನು. ಅಟ್ಯಾಕ್ ಮಾಡೋದು ಅಂತಂದರೆ ಲೈಕ್ ಈಗ ಎಲ್ಲ ಪ್ರಾಣಿಗಳು ಡಿಫೆನ್ಸಿಗೆ ಹೋಗಿ ಹುಡಿಕೊಂಡು ಹೋಗಿ ಅಟ್ಯಾಕ್ ಮಾಡಲ್ಲ.
ಅಷ್ಟೇ.
ಈಗ ಅಲ್ಲಿ ಮನುಷ್ಯ ಇದ್ದಾನೆ ಅಂದರೆ ಹೋಗಿ ಅಟ್ಯಾಕ್ ಮಾಡೋದಲ್ಲ, ಅದು ಹೋಗೋ ದಾರಿಲಿ ಏನಾದರೂ ಅಡ್ಡ ಬಂದರೆ ಅದ್ರ ರಕ್ಷಣೆಗೋಸ್ಕರ, ಅದ್ರ ಪ್ರೊಟೆಕ್ಷನ್ಗೋಸ್ಕರ ಮಾಡುತ್ತೆ. ಮತ್ತು ಯಾವಾಗ ನಾವು ಅದ್ರ ಮೇಲೆ ಓಡಿಸ್ಬೇಕು ಅಂತ ಟ್ರೈ ಮಾಡ್ತೀವಿ ಅಂತ ಗೊತ್ತಾಗಿ ನಾವು ಅದಕ್ಕೆ ಏನಾದರೂ ಮಾಡ್ತೀವಿ ಅನ್ನೋ ಇದರಲ್ಲಿ ಅದು ತನ್ನ ರಕ್ಷಣೆಗೆ ವಾಪಸ್ಸು ಅಟ್ಯಾಕ್ ಮಾಡುತ್ತೆ ಅಂತ ಹೇಳ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಹುಡಿಕೊಂಡು ಹೋಗಿ ಅಟ್ಯಾಕ್ ಮಾಡೋದು ಯಾವ ವೈಲ್ಡ್ ಅನಿಮಲ್ಲು ಮಾಡಲ್ಲ.
ಓಕೆ. ಕರಡಿ ಜೀವಿತಾವಧಿ ಎಷ್ಟು ವರ್ಷ ಸರ್?
ಜೀವಿತಾವಧಿ ಬಂದು ಒಂದು ಫಾರ್ಟಿ ಇಯರ್ಸ್ ಬದುಕುತ್ತೆ. ನಮ್ಮಲ್ಲೆಲ್ಲ ಕ್ಯಾಪ್ಟಿವಿಟಿಲಿ ಬದುಕಿದ್ದಾವೆ thirty five to forty years ಎಲ್ಲ.
ಹ್ಞೂ ಹ್ಞೂ. ಇವಾಗ ಕರಡಿ ಕೂದಲೆಲ್ಲ ಕಟ್ಕೊಂಡ್ರೆ ದೃಷ್ಟಿ ಹೋಗುತ್ತೆ ಅನ್ನೋದಿತ್ತಲ್ಲ, ಅಷ್ಟು ಪವರ್ಫುಲ್ಲಾ ಅದ್ರ ರೋಮಗಳೆಲ್ಲ?
ಹಾಂ, ಅದೆಲ್ಲ ಅದೆಲ್ಲ ಮೂಢನಂಬಿಕೆ ಅಷ್ಟೇ. ಅದಕ್ಕೋಸ್ಕರನೇ ಮೊದಲು ಎಲ್ಲ ಅದರಿಂದನೇ ಈ ಕಲಂದರ್ ಕಮ್ಯುನಿಟಿಯವರು ಆ ಥರದಲ್ಲೆಲ್ಲ ಕೂದಲು ಹಾಕ್ಬಿಟ್ಟು ಎಲ್ಲ ಮಾಡಿಕೊಡೋರು, ಧೈರ್ಯ ಬರುತ್ತೆ ಅದರೆಲ್ಲ. ಅದು ಜಸ್ಟ್ ಅದೊಂದು ನಂಬಿಕೆ ಅಷ್ಟೇ, ಆ ಥರ ಏನೂ ಇರಲ್ಲ. ಅದು ಈ ಥರ ನಂಬಿಕೆಗಳಿಂದನೇ ಈ ವೈಲ್ಡ್ ಲೈಫ್ಗೆ ಜಾಸ್ತಿ ಈ ಪೋಚಿಂಗ್ ಅದೆಲ್ಲ ಮಾಡ್ತಾ ಇರೋದು, ಆ ಥರ ಏನಿರಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ಕರಡಿಲಿ ಒಂದೇ ಕಲರ್ ಬರೋದಾ, ಬೇರೆ ಬೇರೆ ಒಂದೇನಾ ಹೇಗೆ?
ಅಲ್ಲಲ್ಲ, ಇದು ಸ್ಲಾತ್ ಬೇರೆಲ್ಲ ಇದೇ ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರ್ ಇರುತ್ತೆ. ಬಟ್ ಇಂಡಿಯಾದಲ್ಲಿ ಬೇರೆ ಬೇರೆ ಥರ ಕರಡಿ ಇದೆ. ಹಿಮಾಲಯನ್ ಬ್ಲ್ಯಾಕ್ ಇದಕ್ಕಿಂತ ತುಂಬ ಬ್ಲ್ಯಾಕ್ ಇರುತ್ತೆ, ಅದಕ್ಕೆ ಮಾರ್ಕಿಂಗ್ ಎಲ್ಲ ಡಿಫ್ರೆಂಟಾಗಿರುತ್ತೆ. ಆಮೇಲೆ ನಾರ್ತ್ ಈಸ್ಟಲ್ಲಿ ಈ ಸನ್ ಬೇರು, ಬ್ರೌನ್ ಬೇರ್ ಅಂತೆಲ್ಲ ಇರುತ್ತೆ. ಆಮೇಲೆ ಪೋಲಾರ್ ಬೇರ್ ಕೇಳಿರ್ತೀರಿ, ಸ್ನೋ ಇರೋತ್ತಾಗೆಲ್ಲ. ಸುಮಾರು ಒಂದು seven to eight species of bears ಇರ್ತವೆ. ಬಟ್ ಇಲ್ಲಿ ನಮ್ಮಲ್ಲಿ ಮಾತ್ರ ಈ ಇವಾಗ ಏನು ತೋರಿಸ್ತಾ ಇದ್ದೀವಿ ಇಲ್ಲಿ ಸಫಾರಿಲಿ ಇದೆಲ್ಲನೂ ಸ್ಲಾತ್ ಬೇರೆ.
ಓಕೆ
ನೀವು ಸ ಝೂ ಅಲ್ಲಿ Indian sorry Himalayan black bear ನೋಡಿರ್ತೀರಿ. ಈ ಎರಡು ಸ್ಪೀಸೀಸ್ ಇದೆ ಅಷ್ಟೇ ನಮ್ಮಲ್ಲಿ ಬನ್ನೇರುಘಟ್ಟದಲ್ಲಿ.
ಓಕೆ ಸರ್, ಇವೆಲ್ಲ ಹೇಗೆ ಮೇಲ್ ಆ್ಯಂಡ್ ಫೀಮೇಲ್ ಮೀಟಪ್ ಆಗೋದೆಲ್ಲ?
ನಾರ್ಮಲಾಗೆ ಅಂದರೆ ಇದಕ್ಕೆ ನಾವೇನಾಗಿದ್ರೆ ಅಂದರೆ ನಮ್ದು as per the like protocol ಇವರು ಇದಕ್ಕೊಂದು ಸ್ವಲ್ಪ ಡಿಸೀಸ್ ಇದೆ ಅಂತ ಹೇಳ್ಬಿಟ್ಟು ಅವಾಗನೇ ಮೇಲ್ಗೆಲ್ಲ ಆಪ್ರೇಟ್ ಮಾಡೋದ್ರಿಂದ ಯಾವೂನು ಅಂದರೆ ಮರಿ ಹಾಕಂಗಿಲ್ಲ. ಇದು ಆ್ಯಕ್ಚುಲಿ ಮರಿ ಹಾಕಲ್ಲ ಇಲ್ಲಿ.
ಓಕೆ. ಮರಿನೇ ಹಾಕಲ್ವಾ ಇಲ್ಲಿ ಕರಡಿ ಬಂದು ಬಿಟ್ರೆ?
ಹ್ಞೂ ಹ್ಞೂ
ಯಾಕಾಗಿ ಸರ್?
ಅದೇ ಈಗ ಸಿ ಜನರಲ್ಲಾಗಿ ನಾವು ಪಾಪ್ಯುಲೇಷನ್ ಕಂಟ್ರೋಲ್ಗೆ ಏನು ಮೆಜರ್ ತೊಗೋಬೇಕು ತೊಗೋಬೇಕು. ಝೂ ಅಲ್ಲಿ ನಮ್ಮಲ್ಲಿ ಎಷ್ಟು ಇರುತ್ತೆ ಅದು. ಇದು ಸ್ಪೆಷಲಿ ಇದು ರೆಸ್ಕ್ಯೂಡ್ ಇರೋದ್ರಿಂದ, ಡಿಸೀಸ್ ಇರೋದ್ರಿಂದ ನಾವು ಅವಾಗೇ ಅವರು ಏನು ಎಸ್ ಎಸ್ ಅಂತ ಹೇಳಿದ್ರಲ್ಲ, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ, ಅದೆಲ್ಲ ಆಪ್ರೇಟ್ ಮಾಡಿರೋದ್ರಿಂದ ಮರಿ ಹಾಕಲ್ಲ. ಬಟ್ ಬೇರೆ ವೈಲ್ಡಿಂದ ರೆಸ್ಕ್ಯೂಡ್ ಆಗ್ತಾ ಇದಾವಲ್ಲ, ಅವು ಮರಿ ಆಗ್ತವೆ.
Okay okay. ಏನು ಡಿಸೀಸ್ ಇದೆ? ಅಲ್ಲೊಂದು ಕರಡಿ.
ಟಿ ಬಿ ಅಂತ ಮೊದಲು ಕಲಂದರ್ ಕಮ್ಯುನಿಟಿ ಜೊತೆ ಇದ್ದಾಗ ಅವರಿಂದ ಬಂದಿರೋದು ಅಂತ, ಬಟ್ ಎಕ್ಸಾಕ್ಟಾಗಿ ಏನು ರೀಸನ್ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಟಿ ಬಿ ಅನ್ನೋದು ಪ್ರೂಫ್ ಆಗಿದೆ, ಟಿ ಅಂದರೆ ಇವಕ್ಕೆ ಟಿ ಬಿ ಇರುತ್ತೆ ಅಂತ.
ಹ್ಮ್ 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 ಹ್ಮ್. ಓ, ಮೂತಿ ಸ್ವಲ್ಪ ವೈಟ್ ಇದೆ, ಏನ್ ಬಾಡಿ ಫುಲ್ಲು.
ಹ್ಞೂ
ಓಕೆ.
ಒಂದು ವಿ ಶೇಪ್ ಮಾರ್ಕ್ ಇರುತ್ತೆ,
ಏನ್ ಏನ್ ಮಾರ್ಕು ಸರ್ ವಿ ಶೇಪ್ದು?
White colour
white colour, ಅದು ಎತ್ತಿದ್ರೆ ಕಾಣಿಸುತ್ತೆ, ಅಂದರೆ ಕತ್ತಿನ ಕೆಳಗಡೆ
ಹ್ಮ್ ಹ್ಮ್ ಹೌದು ಸರ್, ಅಷ್ಟು ಶಾರ್ಪ್ ಇರುತ್ತಾ ಕರಡಿ ಉಗುರು
ತುಂಬ ಶಾರ್ಪ್ ಇರುತ್ತೆ.
ಹುಲಿ ಉಗುರುಕ್ಕಿಂತ?
ಅಂದರೆ ಲೆಂತ್ ಜಾಸ್ತಿ ಇರುತ್ತಲ್ಲ ಹುಲಿಗಿನ,
ಹಾಂ ಹಾಂ ಹಾಂ. ಕರಡಿ ಮರ ಹತ್ತುತ್ತಾ?
ಹತ್ತುತ್ತೆ.
ಓಕೆ. ಅದು ಫೇವ್ರೇಟ್ ಫುಡ್ಡು ಹಲಸಿನ ಹಣ್ಣು ಮತ್ತು ಜೇನುತುಪ್ಪ ಅಲ್ವಾ?
ಅದು ಹೌದು, ಎಲ್ಲ ಹಣ್ಣು ಜೇನು ಎಲ್ಲ ತಿನ್ನುತ್ತೆ ಇನ್ನು ವೈಲ್ಡಲ್ಲಿ.
ಓಕೆ ಓಕೆ.
ಈವನ್ ತುಂಬ ಫ್ರೂಟ್ಸ್ ತಿನ್ನುತ್ತೆ, ವೆರೈಟಿ ಆಫ್ ಇದು ನ್ಯಾಚುರಲ್ ಫುಡ್ ರೀಜನ್ ವೈಸ್. ಇವಾಗ ಈ ರೀಜನಲ್ಲೆಲ್ಲ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ವೈಲ್ಡಲ್ಲಿರೋವೆಲ್ಲ ಈ ಕಕ್ಕೆ ಬರುತ್ತಲ್ಲ, ಬಾಡ್ ಕ್ಯಾಶಿಯಾ ಪಿಸ್ಟುಲ ಅಂತಾರೆ, ಆ ಫ್ರೂಟ್ನ ತುಂಬ ತಿನ್ನುತ್ತೆ ಈ ಕಡೆಗೆಲ್ಲ.
ಹ್ಞೂ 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 ಓಕೆ.
ಬೇರೆ ಬೇರೆ ರೀಜನಲ್ಲಿ ಏನೇನು ಫ್ರೂಟ್ ಸಿಗುತ್ತೆ ಅದೆಲ್ಲ ತಿನ್ನುತ್ತೆ. ಇವನ್ ಹಲಸು ಮತ್ತು ಕ ಇಲ್ಲೆಲ್ಲ ಫೀಡ್ ಮಾಡ್ತಾರೆ ಕಲ್ಲಂಗಡಿ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಎಲ್ಲ ಫ್ರೂಟ್ಸ್ನೂ ನಾವು ಪ್ರಿಫರ್ ಮಾಡಿ ಎಲ್ಲ ಫ್ರೂಟು ತಿನ್ನುತ್ತೆ ಅದು.
ಸರ್, ಬೇರೆ ಅನಿಮಲ್ಗೆ ಕಂಪ್ಯಾರಿಸನ್ ಮಾಡಿದರೆ ಕರಡಿಯಲ್ಲಿರುವಂಥ ಸ್ಪೆಷಲ್ ಹ್ಯಾಬಿಟ್ ಏನು?
ಸ್ಪೆಷಲ್ ಹ್ಯಾಬಿಟ್ ಮೈನ್
ಹ್ಞೂ, ಸ್ಪೆಷಲ್ ಬಿಹೇವಿಯರ್ ಅಥವಾ ಹ್ಯಾಬಿಟ್,
ಒಂದು unique feature.
Unique feature.
Unique feature ಅಂದರೆ ಮೇಯ್ನ್ ಅದ್ರದ್ದು ಮೌತ್ ಪಾರ್ಟ್ ಡೆಂಟಿಷನ್ ಇದೆಲ್ಲ, ಅದು ಅರೇಂಜ್ಮೆಂಟ್ ಇದೆಯಲ್ಲ ಅದು ಅದೇ ಈ ನೆಲದಲ್ಲಿ ಇವು ಟರ್ಮೈಟ್ಸ್ನೆಲ್ಲ ಸೆಕ್ ಮಾಡುತ್ತಲ್ಲ, ಅದೊಂದು ಸ್ಪೆಷಲ್ ಫೀಚರ್ ಅದ್ರದ್ದು.
ಹ್ಞೂ ಹ್ಞೂ.
ಕಾಲೇಜು ಸರ್, ಮುಂದೆ ಕಾಲು ಹಿಂದೆ ಕಾಲು ಒಂದೇ ಥರ ಇರಲ್ಲ.
ಹಾಂ
ಮರಿನ ಇದು ಯೂಶ್ವಲಿ ಅದು ಅಮ್ಮ ಬೆನ್ನ ಮೇಲೆ ಕ್ಯಾರಿ ಮಾಡುತ್ತೆ ಇನಿಷಿಯಲ್ ಫ್ಯೂ ಡೇಸ್.
ಹ್ಞೂ ಹೌದು.
ಓ ಹೌದಾ?
ಹೌದು,
ಗ್ರಿಪ್ ಇರುತ್ತಾ ಅಷ್ಟು ಸಿಗುತ್ತಾ?
ಅದು ಉಗುರಿರುತ್ತಲ್ಲ, ಸೊ ಉಗುರಲ್ಲಿ ಕೂದಲನ್ನ ಇಟ್ಕೊಂಡು ಅಮ್ಮ ಮೇಲೆ ಆಲ್ಮೋಸ್ಟ್ ಒಂದು ಚಿಕ್ಕ ರೈಡ್ ತೊಗೊಳೋ ಥರ ತೊಗೊಳುತ್ತೆ.
ಯಾವಾಗ್ಲೂ ನಾವು ಕುಸುಮರಿ ಮಾಡ್ದಂಗೆ ಮಕ್ಳುಗಳನ್ನ.
ಹಾಂ, ಸೇಮ್ ಸೇಮ್ ಸೇಮ್.
ಓಕೆ. ಎಷ್ಟೆಷ್ಟು ಗಂಟೆಗೆ ಮಾಡುತ್ತೆ ಒಂದು ವರ್ಷನ?
ಒಂದು ವರ್ಷ ಇಲ್ಲ, ಒಂದು ಪ್ರಾಬ್ಲಿ ಫ್ಯೂ ಮಂತ್ಸ್ ಹಂಗೆ ಮಾಡುತ್ತೆ.
ಓಕೆ
ಬಟ್ ಜಾಸ್ತಿ ಮರಿ ಗೂಡ್ಗ ಗೂಡಲ್ಲೇ ಇರುತ್ತೆ. ಬಟ್ ಅಮ್ಮ ಬಂದಾಗ ಒಂದು ಸ್ವಲ್ಪ ಟ್ರಾವೆಲ್ ಮಾಡಬೇಕಂದ್ರೆ ಅವಾಗ ಅಮ್ಮ ಮೇಲೆ ಕೂತ್ಕೊಂಡು ಮರಿ ಹೋಗುತ್ತೆ ಹಂಗೆ. ಮತ್ತು ಅದ್ರ ಕಾಲೇಜೇನು ಬೇರೆ ಥರ ಇರುತ್ತೆ.
ಓಕೆ.
ಸೊ ಮುಂದೆ ಕಾಲು ಇನ್ನೂ ಸ್ವಲ್ಪ ಚಿಕ್ಕಗಿರುತ್ತೆ, ಹಿಂದೆ ಕಾಲು ಸ್ವಲ್ಪ ನಮ್ಮ ಕಾಲೇಜೆ ಥರನೇ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಕಾಡಿಗೆ ಯಾವಾಗ ಹೋಗೋವಾಗ ನಮ್ಗೆ ಡೈರೆಕ್ಟ್ ಸೈಟಿಂಗ್ ಆಗಲ್ಲ.
ಹ್ಞೂ.
ಸೊ ಈ ಥರ ಕಾಲೇಜುಗಳಿಂದಲೇ ನಾವು ಯಾವ ಯಾವ ಪ್ರಾಣಿ ಅಲ್ಲಿ ಓಡಾಡಿದೆ ಅಂತ ಒಂದು ಗುರ್ತಿಡಿಬೋದು.
ಓಕೆ.
ಅದೇನೋ ಅದು ಇದು ಲೈಕ್ ನಿಮಗೆ ಸಿಕ್ಕಿದ್ರೆ ತಲೆ ಎಲ್ಲ ಕೈ ಕಚ್ಚಬಿಡೋದು, ಫುಲ್ ಎಲ್ಲ ಪರ್ಚೆಲ್ಲ ಪರ್ಚಿ ಅಂದರೆ ಒಂದು ಸ್ವಲ್ಪ ಬೇರೆ ಪ್ರಾಣಿ ಕಂಪೇರ್ ಮಾಡಿದ್ರೆ ತುಂಬ ಅಸಹ್ಯವಾಗಿ ಸಾಯಿಸ್ಬಿಡುತ್ತೆ. ಈಗ ಆನೆ ತುಳಿದ್ರೆ ಒಂದ್ಸರಿ ತುಳಿದ್ರೆ ಸತ್ತೋಗ್ಬಿಡ್ತಾರೆ, ಇದು ಏನೋ ಕತ್ತಿಗೆ ಹಾಕ್ಬಿಟ್ರೆ ಸತ್ತೋಗ್ಬಿಡುತ್ತೆ.
ಹ್ಮ್ ಸತ್ತು ಸತ್ತು ಬದುಕಿ ಬದುಕಿ ಸಾಯ್ಬೇಕು.
ಹೌದು ಹೌದು,
ಯಾವ ಹೈಟಿಗೆ ಆರುತ್ತೆ ಸರ್ ಅದು?
ಹಾಂ ಆರಲ್ಲ ಅದೇನು. ಈ ಲಾಂಗ್ ಜಂಪನು ಮಾಡಲ್ಲ, ಈವನ್ ಹೈಟನು ಎಗರಲ್ಲ, ಬಟ್ ಗ್ರಿಪ್ ಸಿಕ್ಕಿದ್ರೆ ಹತ್ತುತ್ತೆ ಅಷ್ಟೇ. ಹುಷಾರು, ಒಂದು ಸ್ವಲ್ಪ ಒಂದೊಂದ್ಸರಿ ಹತ್ರ ಬಂದ್ಬಿಡ್ತವೆ. ಇದೆ ಪ್ಲಸ್ ಆಮೇಲೆ ನಮ್ಮದು ಒಂದು ಸ್ಟೋನಲ್ಲಿ ಒಂದು ವಾಲ್ ಇದೆ, ಅದರ ಮೇಲ್ಗಡೆ ಸೋಲಾರ್ ಇದೆ.
ಹ್ಮ್ ಹ್ಮ್ ಓಕೆ
ಸೊ ಹಾಗಾಗಿ ಅಲ್ಲಿರೋ ಒಳಗಡೆ ಇರೋ ಕರಡಿಗಳು ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಲ್ಲ.
ಓಕೆ ಸೋಲಾರು ಹಾಕ್ಸೋದ್ ಕಾರಣ ಸರ್?
ಇವನ್ ಹೊರಗಡೆದು ಅಂದರೆ ಅಡಿಷನಲ್ ಪ್ರೊಟೆಕ್ಷನ್ ಅಷ್ಟೇ. ಇವಾಗ ಮೋಟ್ ಇದ್ರೆ ಮೋಟ್ನ ಕ್ರಾಸ್ ಮಾಡಲ್ಲ ಜನರಲ್ ಆಗಿ. ಒಂದು ವೇಳೆ ಏನಾದ್ರು ಮೋಟಲ್ಲಿ ಸ್ವಲ್ಪ ಏನಾದ್ರು ಕಾಂಗ್ರಿ ಬಿದ್ದುಬಿಟ್ಟು ಗ್ರಿಪ್ ಸಿಕ್ಕಿ ಹತ್ತಿದ್ರೆ ಮತ್ತೆ ಅಡಿಷನಲ್ ಆಗಿ ಪ್ರೊಟೆಕ್ಷನ್ಗೆ ಅಂತ ಇಟ್ಟಿದ್ದೀವಿ ಸೋಲಾರ್ದು. ಅದಕ್ಕೆ ಊಟ ಮತ್ತು ಅದ್ರ ಮೆಡಿಸಿನ್ ಏನು ಬೇಕೋ ಅದು ಕೊಡ್ತಾ ಇರ್ತಾರೆ.
ಹ್ಮ್.
ಅಲ್ಲೊಂದಿದೆ, ಹಿಂದೆ ಬರ್ತಾ ಇದೆ.
ಎಲ್ಲಿ ಬರ್ತಿದೆ?
ಇಲ್ಲ, ಬಂತು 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 ಬಂತು. ಎಸ್, ಏನು ಹುಡುಕ್ತಾ ಇರೋದು ಅದು?
ಗೆದ್ಲು ಅದು ಮಳೆ ಎಲ್ಲ ಬಂದಾದ್ಮೇಲೆ ಇವಾಗ ಗೆದ್ಲು ಜಾಸ್ತಿ ಆಗಿರುತ್ತಲ್ಲ, ಅದು ಹುಡುಕಿ ತಿನ್ನೋದು.
ಗೆದ್ಲು ಟರ್ಮೇಟ್ ಎಲ್ಲ
ಓಕೆ, ಏನು ಗೆದ್ಲು ಅದು ಫೇವ್ರೇಟಾ?
ಹ್ಮ್ ತುಂಬಾ ಇಷ್ಟ.
ಓಕೆ.
ಸೊ ಅದಕ್ಕೆ ಮುಂದೆ ಅಲ್ಲಿ
ಆಲ್ಮೋಸ್ಟ್ ಡೇ ಟೈಮಲ್ಲಿ ಅದ್ರದ್ದು ಆಕ್ಟಿವಿಟಿ ಎಲ್ಲ ಇದನ್ನ ಸರ್ಚ್ ಮಾಡೋದೇ ಇರುತ್ತೆ, ಇದರಲ್ಲೇ ಟೈಮ್ ಕಳೆದೋಗ್ಬಿಟ್ಟಿರುತ್ತೆ ಅದ್ರದ್ದು.
ಹ್ಮ್
ಇಲ್ಲ ಹಂಗಿದೆ.
ಬರೀ ಗೆದ್ಲು ಹುಡ್ಕದ್ರಲ್ಲಿ.
ಹ್ಞೂ
ಹುಳ ಗೆದ್ಲು.
ಓ, ನಾಯಿ ತರ ಮುಖ ಫ್ರಂಟ್.
ಹೌದಾ? ವಾವ್, ಹೆಂಗ್ ಬರ್ತಿದೆ, ಹುಲಿ ತರ ನಡ್ಕೊಂಡ್ ಬರ್ತಿದೆ ವಿಶ್ವ.
ಈ ಲಾಂಗ್ ಜಂಪನು ಮಾಡಲ್ಲ, ಈವನ್ ಹೈಟನು ಎಗರಲ್ಲ, ಬಟ್ ಗ್ರಿಪ್ ಸಿಕ್ಕಿದ್ರೆ ಹತ್ತುತ್ತೆ ಅಷ್ಟೇ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.